ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು? ಕುಸಗಲ್ಲ. ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲು. ಗಬ್ಬನ? ಎರಡನೇ ಸೂಲು ಅಂತ ನೋಡ್ರಿ, ಗಬ್ಬ. ಎರಡನೇ ಸೂಲು ಗಬ್ಬ ಐತಣ್ಣ. ಆರಲ್ಲು. ಏನು ಹೇಳ್ತಾರಣ್ಣ ವ್ಯಾಪಾರ? ವ್ಯಾಪಾರ ಏನು ಹೇಳಿದ್ರಿ? ಎಪ್ಪತ್ತೆಂಟು. ಇನ್ನು ಎದ್ದು ದಿವ್ಸ ಹೋಗ್ಬೋದಣ್ಣ ಇದು? ಇನ್ನು ಎದ್ದು ದಿವ್ಸ ಹೋಗ್ಬೋದು? ಇನ್ನು ಎದ್ದು ದಿವ್ಸ ಹೋಗ್ಬೋದು?
ಇನ್ನೂ ಎಂಟು ದಿನ ಹೋಗ್ಬೋದು.
ಎಂಟು ದಿವಸ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿಗೆ ಏಳು ಏಳು ಚಟ್ಲಕ್ಕೆ ಏಳು ಏಳು ಎಂಟು ಐತೆ.
ಚಚ್ಲಿಕ್ಕೆ ಏಳು. ಬಿಡೋದು ಎಪ್ಪತ್ತಾ? ಫ್ರೆಂಡ್ಸ್, ಈ ಹಸು ಎಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಕಪ್ಲಿಂದ. ಇವತ್ತು ಗದಗ್ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶನಿವಾರ ಗದಗಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹಸುಗಳು ಅದ ನೋಡ್ರಿ. ಈ ಹಸುಗಳು ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಯಾವ್ದಣ್ಣ ಹಸು ಇದು? ಲಕ್ಷ್ಮೇಶ್ವರದ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಅದು ಈಗ
ಎರಡನೇದ್ದು. ಅಲ್ಲಾಗನ ಆಯ್ತಿದ್ದೇನಿಲ್ಲ?
ಅಲ್ಲಾಗ ಆರಲ್ಲ ಐತ್ರಿ. ಏ
ಗಬ್ಬೈತಣ್ಣ ಇದು? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಹತ್ತು ದಿವಸ ಟೈಮ್ ಐತ್ರಿ.
ಇನ್ನೊಂದು ಹತ್ತು ದಿವಸ. ಹಾಲಿಗೆ ಹೆಂಗೈತಣ್ಣ ಇದು? ಒಪ್ಪತ್ತಿಗೆ ಐದು ಲೀಟ್ರು. ಏನು ಹೇಳ್ತೀರಣ್ಣ ವ್ಯಾಪಾರ? ಐವತ್ತೈದು ಸಾವಿರ. ಬಿಡೋದ್ರಣ್ಣ ಫೈನಲ್? ನಲವತ್ತರ ಮೇಲೆ ಫೈನಲ್. ಫ್ರೆಂಡ್ಸ್, ಈ ಹಸು ನಲವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಆ ಕಡೆ ನಿಮ್ದಣ್ಣ ಅದು? ಇದು ಎಷ್ಟನೇ ಸುಲಿಂದಣ್ಣ?
ಅದು ಮೂರು
ಮೂರನೇ ಸುಲು. ಹೊಸಬೈ ಅಣ್ಣ. ಅಲ್ಲಾಗೇನೈತಣ್ಣ ಇದು?
ಎಲ್ಲ ಬೈಗಡೆ ಐತ್ರಿ.
ಐದು ಐತೆ. ಇದು ಗಬ್ಬಣ್ಣ? ಎಷ್ಟು ದಿವಸ ಹೋಗ್ಬೋದು? ಇನ್ನೊಂದು ಇಪ್ಪತ್ತು ದಿವಸ. ಹಾಲಿಗೆ ಒಪ್ಪತ್ತಿಗೆ ನಾಲ್ಕು ಲೀಟ್ರು. ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ ಮೂವತ್ತೆರಡು ಹೇಳಿದ್ರು.
ಮೂವತ್ತೆರಡು. ಬಿಡೋದಣ್ಣ
ಇಪ್ಪತ್ತರ ಮ್ಯಾಗ ಬಂದ್ರೆ ಬಿಟ್ಟು ಬಿಡ್ತಾರೆ.
ಇಪ್ಪತ್ತರ ಮೇಲೆ. ಫ್ರೆಂಡ್ಸ್, ಈ ಹಸು ಇಪ್ಪತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಆ ಕಡೆ ಹೇಳಿ ಅಣ್ಣ ನಿಮ್ಮ ಮೊಬೈಲ್ ನಂಬರ್?
ಡಬಲ್ ಒಂಬತ್ತು ಇಪ್ಪತ್ನಾಲ್ಕು ಎಂಬತ್ತೈದು ನಲವತ್ತೊಂದು ಒಂದು.
ಡಬಲ್ ಒಂಬತ್ತು ಇಪ್ಪತ್ನಾಲ್ಕು ಎಂಬತ್ತೈದು ನಲವತ್ತು ಒಂದು.
ಎಷ್ಟನೇ ಸುಲಿಂದಣ್ಣ ಇದು? ಎರಡನೇ ಸುಲು. ಗಬ್ಬಣ? ಹಾಲಿಂದು ಕರ ಐತಣ್ಣ? ಕರ ಇಲ್ಲ. ಎಷ್ಟೈತಣ್ಣ ಹಾಲು ಒಪ್ಪತ್ತಿಗೆ? ಒಪ್ಪತ್ತಿಗೆ ನಾಲ್ಕು ಲೀಟ್ರು. ವ್ಯಾಪಾರ ಏನು ಹೇಳಿರಣ್ಣ?
ಇಪ್ಪತ್ತೈದು ಇಪ್ಪತ್ತೈದು ಸಾವಿರ
ಇಪ್ಪತ್ತೈದು ಸಾವಿರ. ಬಿಡೋದಣ್ಣ ಫೈನಲ್?
ಇಪ್ಪತ್ತು ಬಂದ್ರೆ ಬಿಡ್ತೀವಿ.
ಇಪ್ಪತ್ತು. ಫ್ರೆಂಡ್ಸ್, ಈ ಹಸು ಇಪ್ಪತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
ಅರವತ್ತ್ಮೂರು ರೀ, ಅರವತ್ತಾರು, ಅರವತ್ತೆರಡು, ಐವತ್ತೆಂಟು, ಮೂವತ್ತ್ಮೂರು.
ಅರವತ್ತ್ಮೂರು ಅರವತ್ತಾರು ಅರವತ್ತೆರಡು ಐವತ್ತೆಂಟು ಮೂವತ್ತ್ಮೂರು. ಇಪ್ಪತ್ತು ಸಾವಿರ ಫೈನಲ್ ಅಣ್ಣ. ಫ್ರೆಂಡ್ಸ್, ಗದಗ ಪೇಟೆಯಲ್ಲಿ ಈ ಥರ ಎಲ್ಲ ಹಸುಗಳು ಬಂದಾವ ನೋಡ್ರಿ ಈ ವಾರ. ತೋರಿಸ್ತಾ ಇದ್ದೀನಿ ವ್ಯಾಪಾರಸ್ಥರ ಹಸುಗಳಿವು. ಎಷ್ಟನೇ ಸುಲಿಂದ ಅಣ್ಣ ಇದು?
ಎರಡನೇದು ರೀ.
ಎರಡನೇ ಸುಲು. ಗಬ್ಬಣ?
ಹಾಂ, ಆರೈತಲ್ಲ.
ಆರಲ್ಲ? ಆರಲ್ಲ ಅಂತ ನೋಡ್ರಿ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ? ಇನ್ನೊಂದು ವಾರ, ಇನ್ನೊಂದು ಎಂಟು ದಿವಸ. ಏನು ಹೇಳ್ತೀರಣ್ಣ ವ್ಯಾಪಾರ?
ಹಾಂ ರೀ,
ಏನು ಹೇಳಿರಣ್ಣ ವ್ಯಾಪಾರ?
ಎಪ್ಪತ್ತಾರು ಹೇಳಿ ರೀ.
ಎಪ್ಪತ್ತಾರು. ಬಿಡೋದ್ರಿ ಫೈನಲ್?
ಫೈನಲ್ ಅರವತ್ತೈದು ಬಂದು ಬಿಡುದ್ರಿ.
ಅರವತ್ತೈದು ಸಾವಿರ. ಆ ಕಡೆ ಒಂದು ತೋರಿಸ್ತೀರಾ ಫ್ರೆಂಡ್ಸ್? ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಇದು ಎಂಟು ದಿವಸನಾ? ಎಷ್ಟನೇ ಸೂಲಿಂದಣ್ಣ ಇದು?
ಇದು ಯಾರಾಗ ಹಟ್ಟಿ ಮೂರನೇದು.
ಹೊಟ್ಟಿಡ್ದು ಮೂರನೇ ಸೂಲು. ಏನು ಹೇಳ್ತೀರಣ್ಣ ವ್ಯಾಪಾರ?
ಅದು ತೊಂಬತ್ತೈದು ಹೇಳಿ ರೀ.
ತೊಂಬತ್ತೈದು. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲದು ಎಂಟು ಒಂಬತ್ತು ಎಂಟು ಒಂಬತ್ತು ಹೇಳ್ಯಾರ ಒಂದು ಟೈಮಿಗೆ.
ಒಪ್ಪತ್ತಿಗೆ ಎಂಟರಿಂದ ಒಂಬತ್ತು ಲೀಟ್ರ್ ಹೇಳ್ಯಾರ ರೀ. ವ್ಯಾಪಾರ ಏನು ಹೇಳಿರಣ್ಣ?
ವ್ಯಾಪಾರ ತೊಂಬತ್ತೈದು ಹೇಳ್ಯಾರಿ, ಎಂಬತ್ತೈದು ಬಂದ್ರೆ ಕೊಡೋದು ಲಾಸ್ಟ್.
ಎಂಬತ್ತೈದು. ಫ್ರೆಂಡ್ಸ್, ಈ ಹಸು ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ರೆಡ್ಡೇನ ಐತ್ರಿ ಅದು.
ಅದು ಅಣ್ಣ?
ಅದಕ್ಕೆ ಅರವತ್ತೆಂಟು ಹೇಳ್ಯಾರಿ.
ಇದು ಅರವತ್ತೆಂಟು, ಅರವತ್ತೆಂಟು ಸಾವಿರ ಅಂತ ನೋಡ್ರಿ.
ಎಂಟು.
ಇದು ಎರಡನೇ ಸೂಲ.
ಏ ಬಿಡ್ರಿ, ಹಂಗಲ್ಲ ಬಂದು ಯಾವ ಸುಮ್ಮನೆ.
ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ?
ಅರವತ್ತೆಂಟು ಹೇಳಿರಿ.
ಅರವತ್ತೆಂಟು. ಎಷ್ಟನೇ ಸೂಲಿಂದ ಅಣ್ಣ ಅದು?
ಅದು ಎರಡನೇದು ರೀ.
ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನಾಲ್ಕೈದು ನಾಲ್ಕೈದು ಎಂಟು ಐತೆ ರೀ.
ಬಿಡೋದಣ್ಣ ಫೈನಲ್?
ಫೈನಲ್ ಅದು ಐವತ್ತೈದು ಬಂದು ಬಿಡ್ಬಿಡೋದು.
ಐವತ್ತೈದು. ಇದೊಂದು ಕರು ನೋಡಿ ನೋಡಿ.
ಕಡಿಮೆ
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ. ನ eight nine
Eight nine eight nine seven one nine zero double eight six seven.
seven one nine zero double eight six seven. ನಿಮ್ಮ ಹೆಸರಣ್ಣ?
Chandan.
ಈ ಥರ ಹಸುಗಳೆಲ್ಲ ಬಂದವು ನೋಡ್ರಿ ಈ ವಾರ ಗದಗ ಪೇಟೆಯಲ್ಲಿ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎಮ್ಮೆಗಳಿದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಇದು ಎಷ್ಟನೇ ಸೂಲಿಂದ ಅಣ್ಣ ಎಮ್ಮೆ?
ಮೂರನೇ ಸೂಲ.
ಮೂರನೇ ಸೂಲು.
ಹಾಂ, ಎಂಬತ್ತು ಸಾವಿರ ಕೇಳಕತ್ತಾರ, ತೊಂಬತ್ತೈದು ಸಾವಿರ ಕೊಡ್ತೀನಿ.
ಹಾಂ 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 ಮೂರನೇ ಸೂಲು. ಗಬ್ಬೈತಣ್ಣ ಇದು?
ಗಬ್ಬ ಇನ್ನೊಂದು ಎಂಟು ದಿನ.
ಇನ್ನೊಂದು ಎಂಟು ದಿವಸ. ಹಾಲಿಗೆ ಹೆಂಗೈತಣ್ಣ ಇದು?
ನೋಡ್ಬೋದು.
ಹಾಲಿಗೆ
ಹಾಲಿಗೆ ಒಪ್ಪತ್ತಿಗೆ ಐದು ಲೀಟ್ರ್ ಹಾಲು.
ಒಪ್ಪತ್ತಿಗೆ ಐದು ಲೀಟ್ರು.
ಹಾಂ, ತೊಂಬತ್ತೈದು ಆದ್ರೆ ಕೊಡು, ಎಂಬತ್ತು ಕೇಳ್ತಾರೆ ಕೊಟ್ಟಿಲ್ಲಿಗೆ.
ಏನು ಹೇಳ್ತಾರಣ್ಣ ಈಗ ವ್ಯಾಪಾರ? ತೊಂಬತ್ತೈದು ಬಿಡ್ತೀರಾ?
ತೊಂಬತ್ತೈದು ಕೊಡ್ತೀನಿ.
ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಕರ್ಕೊಂಡು ಹಾಕತ್ಲೆ.
ಇದು ನಿಮ್ದೇ ಅಣ್ಣ?
ಏ ನಮ್ದು ಐದು.
ಏನು ಹೇಳ್ತಾರಣ್ಣ ಇದಕ್ಕೆ?
ಈಗ ಅರವತ್ತೈದು.
ಜವಾರಿ ಅಣ್ಣ ಇದು.
ಡಬಲ್
ಇದು ಎಷ್ಟನೇ ಸೂಲಿಂದ ಅಣ್ಣ?
ನಿಮ್ಮ ಒಂದು ಸ್ವಲ್ಪ.
ಫಸ್ಟ್ ಅರವತ್ತೈದು ಅಣ್ಣ.
ಹಾಂ,
ಬಿಡೋದ್ರಿ?
ಹೋರಿ ಬಿಡೋದು ಐವತ್ತೈದು ಕೊಟ್ಟು ಬಿಡ್ತೀನಿ.
ಬಿಡೋದು ಐವತ್ತೈದು ಸಾವಿರ. ಹೇಳಿ ಅಣ್ಣ ಮೊಬೈಲ್ ನಂಬರು.
ಒಂಬತ್ತು ಡಬಲ್ ನಾಲ್ಕು ಡಬಲ್ ಎಂಟು ಐದು ಹನ್ನೊಂದು ಜೀರೋ ಆರು.
ಒಂಬತ್ತು ಡಬಲ್ ನಾಲ್ಕು ಡಬಲ್ ಎಂಟು ಐದು ಹನ್ನೊಂದು ಜೀರೋ ಆರು.
ಅಲಕಟ್ಟು ದಾದಾ ಕಲಂದರ್.
ನಿಮ್ಮ ಹೆಸರಣ್ಣ? ದಾದಾ ಕಲಂದರ್.
ಮರಿಕುಟ್ಬೇಡ ಟಿ ಪಿ.
ಯಾವ್ದಣ್ಣ ಹಸು ಇದು?
ಎಷ್ಟನೇ ಅಣ್ಣ?
ಎಷ್ಟನೇ ಸೂಲಿಂದ ಅಣ್ಣ ಇದು?
ನಾಲ್ಕನೇ ಸಲ ಅಣ್ಣ.
ನಾಲ್ಕನೇ ಸೂಲು.
ಹಾಂ ಅಣ್ಣ,
ಕರ ಹಾಕೈತೆ ಅಣ್ಣ ಅದು?
ರಾಕೇದಣ್ಣ.
ಎಷ್ಟು ದಿವಸ ಆಯ್ತಣ್ಣ ಕರ ಹಾಕಿ?
ಐದು ತಿಂಗಳಾತಣ್ಣ.
ಐದು ತಿಂಗಳ ಕರು. ಆ ಕಡೆದು ಅದೇನಾ?
ಏನು ನೋಡಣ್ಣ,
ಹೋರಿಗರ ಹೆಣ್ಗರ ಅದು?
ಹೋರಿಕರಣ್ಣ.
ಹೋರಿಗರು. ಐದು ತಿಂಗಳದೈತಣ್ಣ ಇದು.
ಹ್ಞೂ ಅಣ್ಣ.
ಏನು ಹೇಳ್ತಾರಣ್ಣ ಕರು ಜೊತೆ ವ್ಯಾಪಾರ? ನಲ್ವತ್ತು ಐದು ಸಾವಿರ.
ಐದು
ಫ್ರೆಂಡ್ಸ್, ಈ ಹಸು ನಲ್ವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಹೊಸಬಾಯಿ ಅಣ್ಣ ಅದು. ಬಿಡೋದ್ರಿ ಅಣ್ಣ ಫೈನಲ್?
ಮೂವತ್ತೈದು
ಮೂವತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಅಲ್ಲಿಗೆ ಹೆಂಗೈತೆ ಅಣ್ಣ ಇದು?
ಬೇಯಿಸಿದ್ದೆ ಅಣ್ಣ, ನಾಲ್ಕು ಲೀಟ್ರ್ ಹಾಲು ಹಿಂಡತ್ತಣ್ಣ.
ಒಪ್ಪತ್ತಿಗೆ ನಾಲ್ಕು ಲೀಟ್ರು. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
ಎಂಬ ಎಂಬತ್ತೊಂದು
ಹಾಂ,
ಮೂವತ್ತೊಂಬತ್ತು ತೊಂಬತ್ತೆರಡು ಅರವತ್ತು ಹತ್ತೊಂಬತ್ತು.
ಇನ್ನೊಂದು ಸಲ ಹೇಳ್ರಿ, ಸ್ವಲ್ಪ ಜೋರಾಗಿ ಹೇಳಿ.
ಎಂಬತ್ತೊಂದು ಎಂಬತ್ತೊಂದು ಮೂವತ್ತೊಂಬತ್ತು ತೊಂಬತ್ತೆರಡು ಅರವತ್ತು ಹತ್ತೊಂಬತ್ತು.
ಐತಿ. ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಗದಗ ಪೇಟೆಯಲ್ಲಿ. ಯಾವ್ದಣ್ಣ ಎಮ್ಮೆ?
ಹುಲ್ಕೋಟೆ.
ಹುಲ್ಕೋಟಿ.
ಹಾಂ,
ಎಷ್ಟನೇ ಸೂಲಿಂದಣ್ಣ ಇದು?
ಎರಡನೇ ಸಲ.
ಎರಡನೇ ಸೂಲು. ಗಬ್ಬ ಏನು ಹಾಲಿಂದಣ್ಣ?
ಕಬ್ಬು ಐತಿ.
ಗಬ್ಬು. ಇನ್ನು ಎಷ್ಟು ದಿವಸ ಅಣ್ಣ?
ಇನ್ನೊಂದು ವಾರ ಹೋಗುತ್ತೆ.
ಇನ್ನೊಂದು ವಾರ. ಹಾಲಿಗೆ ಹೆಂಗೈತಣ್ಣ ಇದು?
ಮೂರು ಮೂರು ಲೀಟ್ರ್ ಐತಿ.
ಒಪ್ಪತ್ತಿಗೆ ಮೂರು ಲೀಟ್ರ್. ಫ್ರೆಂಡ್ಸ್, ಒಪ್ಪತ್ತಿಗೆ ಮೂರು ಲೀಟ್ರ್ ಅಂತ ನೋಡ್ರಿ, ಚೂರು ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಏನು ಹೇಳಿರಣ್ಣ?
ಅರವತ್ತೈದು ಸಾವಿರ.
ಅರವತ್ತೈದು. ಬಿಡೋದಣ್ಣ ಫೈನಲ್?
ಅರವತ್ತು.
ಅರವತ್ತು ಸಾವಿರಣ್ಣ. ಫ್ರೆಂಡ್ಸ್, ಈ ಎಮ್ಮೆ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಹಾಂ, ಆಯ್ತು.
ಹೇಳಿ.
ತೊಂಬತ್ತು ಹತ್ತೊಂಬತ್ತು ಎಂಬತ್ತೈದು ಎಪ್ಪತ್ತೊಂದು ಜೀರೋ ನಾಲ್ಕು.
ಹಾಂ, ಜೀರೋ ನಾಲ್ಕು. ನಿಮ್ಮ ಹೆಸರು?
ಸಂತೋಷ್.
ಸಂತೋಷ್. ಹುಲ್ಕೋಟೆ ಅಂದ್ರಲ್ಲ? ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ.
ಯಾವ್ದಣ್ಣ ಎಮ್ಮೆದು? ಲಕ್ಕುಂಡಿ. ಎಷ್ಟನೇ ಸೂಲಿಂದಣ್ಣ ಇದು?
ಕೊಟ್ಟಿ ಕೊಟ್ಟು ಮೂರನೇ
ಮೂರನೇ ಸೂಲು. ಏನು ಹೇಳ್ತೀರಣ್ಣ ವ್ಯಾಪಾರ?
ಅರವತ್ತೆರಡು ಸಾವಿರ.
ಅರವತ್ತೆರಡು. ಹಾಲಿಗೆ ಹೆಂಗೈತಣ್ಣ ಇದು?
ಹಾಲಿಗೆ ಮೂರು ಲೀಟರ್ ಮ್ಯಾಗ ಐತಿ.
ಮೂರು ಲೀಟ್ರ್ ಮೇಲೆ. ಗಬ್ಬಣ್ಣ ಇದು?
ಹಾ ಹಾ ಇಲ್ಲಾಗೈತಿ.
ಗಬ್ಬ ಐತೆ? ಇಲ್ಲ ಐತೆ. ಇನ್ನೂ ಹೆಚ್ಚಿಸ್ ಹೋಗ್ಬೋದಣ್ಣ? ಇನ್ನೂ ಹೆಚ್ಚಿಸ್ ಹೋಗ್ಬೋದು, ಇನ್ನೂ ಹೆಚ್ಚಿಸ್ ಹೋಗ್ಬೋದಣ್ಣ
ಇನ್ನೊಂದು ವಾರ ಹೋಗ್ತವ್ರಿ.
ಒಂದು ವಾರ.
ಇಳ್ಯಾಕ ಇದು ಬಂದ ಕೆಸಲ ಜಾಸ್ತಿ ಮಾಡತ್ತದ ನಮಗ.
ಹೌದೌದು. ಬಿಡೋದ್ರಣ್ಣ ಫೈನಲ್?
ಫೈನಲ್ ಅನ್ನಾರು ಬರ್ತಾರ, ಅವರ ಬರ್ತಾರ್ರಿಪ್ಪ. ನಾವು ಎಮ್ಮೆ ಕೊಟ್ನ್ಯಾರಲ್ಲ.
ಹೌದಾ? ಯೂಟ್ಯೂಬ್ ಯೂಟ್ಯೂಬ್ ಯಾವ್ದು ಕಾಕ ಎಮ್ಮೆ ಇದು? ಎಷ್ಟನೇ ಸೂಲಿಂದ ಕಾಕ ಇದು? ಎಷ್ಟನೇ ಸೂಲಿಂದು? ಮೂರನೇ ಸೂಲು. ಗಬ್ಬ ಐತಣ್ಣ?
ವಾರ ಖರ.
ಈ ವಾರದಾಗ ಆಗ್ತೈತೆ. ಹಾಲಿಗೆ ಹೆಂಗೈತ್ರಿ? ಎಷ್ಟೈತೆ ಒಪ್ಪತ್ತಿಗೆ?
ಒಬ್ಬತ್ತಿಗೆ ಮೂರು ಮೂರು ಲೀಟ್ರ್ ಐತಿ.
ಎರಡರಿಂದ ಮೂರು ಲೀಟರ್. ವ್ಯಾಪಾರ ಏನಂದಿರಿ ಕಾಕ?
ಹಾಂ,
ವ್ಯಾಪಾರ ಏನು ಹೇಳಿರಿ?
ಅರವತ್ತೈದು.
ಬಿಡೋದ್ರಿ?
ಹಾಂ, ಅರವತ್ತೊಂದು.
ಬಿಡೋದು ಅರವತ್ತು ಬಂದ್ರೆ ಬಿಡ್ತೀರಾ. ಫ್ರೆಂಡ್ಸ್, ಈ ಹಸು ಈ ಎಮ್ಮೆ ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇದು ಹಸು ನಿಮ್ದೇನಾ?
ಒಟ್ಟು ನೋಡಿ ಬರ್ರಿ, ಬಾಯ್ ತೋರ್ಸ್ ಬರ್ರಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಅಣ್ಣವರು ತಗೊಳಕ್ ಬಂದಿದ್ದಾರೆ. ಎಷ್ಟನೇ ಸೂಲಿಂದ ಅಣ್ಣ ಇದು?
ಎರಡನೇ ಸುಲ್ರಿ ಹೇಳಿದ್ರ.
ಎರಡನೇ ಸೂಲು. ಜವಾರಿ. ಗಬ್ಬಣ್ಣ? ಗಬ್ಬ ಐತೆ. ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಐದಾರು ದಿನ.
ಐದಾರು ದಿವಸ. ಏನೈತ್ರಿ ವ್ಯಾಪಾರ? ಮೂವತ್ತೈದು.
ಆರು ಲಕ್ಷ ಸರ್.
ಆರಲ್ಲ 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 ಐತೆ ನೋಡ್ರಿ. ಮೂವತ್ತೈದು ಸಾವಿರ ಹೇಳ್ತಾರೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ? ಮೂವತ್ತು ಸಾವಿರ. ಫ್ರೆಂಡ್ಸ್, ಈ ಹಸು ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
Six three six three two six two six six zero.
Six three six three two six two six six zero. ನಿಮ್ಮ ಹೆಸರು?
Paramesh
Paramesh. ಯಾವ್ರಂದಿರ?
Boganur.
ನಮಸ್ಕಾರ ಅಣ್ಣ, ಹೇಗಿದ್ದೀರಾ?
ಹಾಂ, ತೊಗೊಂಡ್ರ ಸರ್.
ಆರಾಮಿದ್ದೀರಾ?
ಆರಾಮ ಸರ್.
ಹೆಂಗೈತ್ರಿ ಈ ವಾರ ಸಂತೆ?
ಏ ಚಲೋ ಸರ್.
ಚಲೋ ಐತಿ. ಜಾಸ್ತಿ ಬಂದವ್ರಿ ಜಾನುವಾರುಗಳು.
ಹಾಂ, ಬಂದ ಸರ್.
ಏ ಹಸು ತೊಗೊಳಕ್ ಬಂದಿರಣ್ಣ?
ಹಾಂ, ತೊಗೊಂಡ್ ಸರ್.
ಈ ಹಸು ನೋಡ್ತಾ ಇದಾರೆ ನೋಡ್ರಿ ಅಣ್ಣವರು. ಯಾವ್ಲಿಂದ ಬಂದಿರಣ್ಣ?
ಮುಳುಗೊಂದು ಸರ್.
ಮುಳುಗುಂದ. ಹೌದು. ಯಾವ್ದು ಅಣ್ಣ ಹಸು? ರೋಣ. ಎಷ್ಟನೇ ಸೂಲಿಂದ ಅಣ್ಣ ಇದು? ನಾಲ್ಕನೇ ಸೂಲು. ಹೊಸಬಯ. ಇದು ಹಾಲಿಂದ ಏನು ಗಬ್ಬೈತಣ್ಣ? ಹಾಲಿಂದು. ಎಷ್ಟೈತಣ್ಣ ಒಪ್ಪತ್ತಿಗೆ ಹಾಲು?
ಒಪ್ಪತ್ತಿಗೆ ನಾಲ್ಕು ಲೀಟ್ರ್ ಆಯ್ತಾ? ಏನು ಹೇಳ್ತೀರಣ್ಣ ವ್ಯಾಪಾರ?
ಇದಕ್ಕೆ ಮೂವತ್ತೇಳು ಅಣ್ಣ.
ಮೂವತ್ತು. ಬಿಡೋದಣ್ಣ ಫೈನಲ್?
ಒಂದು ಇಪ್ಪತ್ತೆಂಟು ಆರು ಬಿಡ್ತೇವೆ.
ಇಪ್ಪತ್ತೆಂಟು ಸಾವಿರ. ಫ್ರೆಂಡ್ಸ್, ಈ ಹಸು ಇಪ್ಪತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ಅಲ್ಲೇ.
ಇಲ್ಲ. ಫ್ರೆಂಡ್ಸ್, ಈ ಹಸು ಇಪ್ಪತ್ತೆಂಟು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಫ್ರೆಂಡ್ಸ್, ಗದಗ್ ಹಸುಗಳ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ಗದಗ್ ಹಸುಗಳ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.